ಬ್ಯಾನ್ ಅಂತ ಹೇಳಿ ರೆಸಲ್ಯೂಷನ್ ತಗೊಂಡ್ರು. ಉಪಮುಖ್ಯಮಂತ್ರಿ ಆಗಿದಾರಲ್ಲ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ನಾಯಕ, ಅವ್ರು ಎಂಟ್ರಾದ್ರು. ಬ್ಯಾನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮೇಲೆ ಒತ್ತಡ ತಂದು, ಪೊಲಿಟಿಕಲ್ ಪ್ರೆಷರ್ ತಂದು, ಇಲ್ಲ ರಾಜ್ಕುಮಾರ್ ಅವರು ಹೇಳಿದ್ರು ಬ್ಯಾನ್ ಅನ್ನೋದನ್ನು ಬಳಸಬೇಡಿ ಅಂತ, ಹೀಗಾಗಿ ನಾವು ಬ್ಯಾನ್ ಮಾಡಲ್ಲ ಅಂತಾರೆ. ಸಸ್ಪೆನ್ಷನ್ ಅಂತ ಇದೆ, ಅಮಾನತ್ತು ಮಾಡೋದು ಅಂತ ಇದೆ, ಬ್ಯಾನ್ ಮಾಡೋದು ಅಂತ ಇಲ್ಲ, ಅಮಾನತ್ತು ಮಾಡೋದು ಅಂತ ಇದೆ. ಸೊ ರಾಜ್ಕುಮಾರ್ ಅವರು ಹೇಳಿದ ನಂತರ ಬ್ಯಾನ್ ಆಗೇ ಇಲ್ಲ ಅಂತ ಏನಿಲ್ಲ, ಬ್ಯಾನ್ ಆಗಿದೆ. ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ದರ್ಶನ್ ಬ್ಯಾನ್ ಆಗಬೇಕು ಅನ್ನುವಂಥ ಒತ್ತಾಯ ಬಹಳ ಕಡೆಯಿಂದ ಕೇಳಿ ಬರ್ತಾ ಇದೆ. ಆದರೆ ನಾನು ಆರಂಭದಲ್ಲೇ ಹೇಳ್ಬಿಡ್ತೀನಿ ನೋಡಿ, ಆಮೇಲೆ ನಾನು ಕಾರಣಗಳನ್ನು ಕೊಡ್ತೀನಿ. ಯಾವುದೇ ಕಾರಣಕ್ಕೂ ದರ್ಶನ್ ಬ್ಯಾನ್ ಆಗಲ್ಲ. ಈಗ ನೀವೆಲ್ಲ ಏನು ಒತ್ತಾಯ ಮಾಡ್ತಾ ಇದ್ದೀರಲ್ಲ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ದರ್ಶನ್ ಮೇಲೆ ಬ್ಯಾನ್ ಹಾಕಬೇಕು, ಅವ್ರನ್ನ ಬ್ಯಾನ್ ಮಾಡಬೇಕು ಚಿತ್ರರಂಗದಿಂದ, ಅವ್ರು ನಟನೆ ಮಾಡಬಾರ್ದು, ಚಲನಚಿತ್ರರಂಗದಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಮತ್ತೆ ತೊಡಗಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತೇಳಿ ಎಲ್ಲ ಒತ್ತಡ ಹಾಕ್ತಾ ಇದ್ದೀರಿ, ಒತ್ತಾಯ ಮಾಡ್ತಾ ಇದ್ದೀರಿ. ಒಂದು ಪಬ್ಲಿಕ್ ವಾಯ್ಸ್ ಅದು. ಆದರೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಎಂತಹ ಸಂದರ್ಭದಲ್ಲೂ, ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಒಂದು ವೇಳೆ ಅಸ್ಯೂಮ್ ಮಾಡ್ಕೊಳ್ಳಿ, ಒಂದು ವೇಳೆ ನಾಳೆ ದರ್ಶನ್ ಅಪರಾಧಿ ಅಂತ ಸಾಬೀತಾಗಿ ಕನ್ವಿಕ್ಟ್ ಆದರೂ ಕೂಡ ಅವ್ರನ್ನ ಬ್ಯಾನ್ ಮಾಡಲ್ಲ. ಅರೆ, ಇದು ಹೆಂಗಿದು? ಮಾಡಲೇಬೇಕಲ್ವಾ? ಇದಕ್ಕಿಂತ ಇನ್ನು ಯಾವ ದೊಡ್ಡ ಗುರುತರ ಆಪಾದನೆ ಬರ್ಲಿಕ್ಕೆ ಸಾಧ್ಯ? ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಬ್ಬ ನಟನ ಮೇಲೆ ಕೊಲೆ ಮಾಡಿದಂಥ ಆಪಾದನೆ ಬಂದ ಇನ್ನೊಂದು ಉದಾಹರಣೆ ಇಲ್ಲ ಅಂತ ಹೇಳ್ತಾರೆ. ಹೀಗಿರುವಾಗ, ಇಂತಹ ಗಂಭೀರ ಆಪಾದನೆ ಎದುರಿಸ್ತಿರುವಾಗ, ಒಂದ್ ವೇಳೆ ನಾಳೆ ಕನ್ವಿಕ್ಟ್ ಆದ್ರೂ ಕೂಡ ಬ್ಯಾನ್ ಆಗಲ್ಲ ಅಂದ್ರೆ ಯಾಕಾಗಲ್ಲ? ಯಾವ ಕಾರಣಕ್ಕೆ ಬ್ಯಾನ್ ಮಾಡಲ್ಲ? ಏನು ಅದರ ಹಿಂದಿನ ಕಾರಣ? ಏನು ಏನ್ ನಡೀತಾ ಇದೆ? ಎಲ್ಲವನ್ನೂ ಕೂಡ ನಾನು ನಿಮಗೆ ಬಿಡಿಸಿ ಹೇಳ್ತೀನಿ. ನಾನು ಆರಂಭದಲ್ಲೇ ಹೇಳಿದೆ, ಯಾವುದೇ ಕಾರಣಕ್ಕೂ ದರ್ಶನ್ ಬ್ಯಾನ್ ಆಗಲ್ಲ ಅಂತ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಬ್ಯಾನ್ ಮಾಡಲ್ಲ ಅಂದೆ. ಯಾಕೆ ಬ್ಯಾನ್ ಮಾಡಲ್ಲ ಅಂದ್ರೆ ಅವ್ರಿಗೆ ಬ್ಯಾನ್ ಮಾಡಕ್ ಬರಲ್ಲ. ಯಾಕೆ ಬ್ಯಾನ್ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಅವ್ರಿಗೆ ಬ್ಯಾನ್ ಮಾಡ್ಲಿಕ್ಕೆ ಅವಕಾಶವೇ ಇಲ್ಲ. ಹೇಗೆ, ಯಾಕೆ ಅವಕಾಶ ಇಲ್ಲ? ಸಿ, ನಾ ಹಿಂದಿನ ಒಂದೆರಡು ಉದಾಹರಣೆಗಳನ್ನು ಕೊಡ್ತೇನೆ. ಹಿಂದೆ ಒಮ್ಮೆ ಜಗ್ಗೇಶ್ ಅವ್ರನ್ನ ಬ್ಯಾನ್ ಮಾಡಿದ್ರು, ಅದೇನಾಯ್ತು ಅನ್ನೋದನ್ನು ಹೇಳ್ತೇನೆ. ಹಾಗೆ ದುನಿಯಾ ವಿಜಯ್ ಅವ್ರನ್ನು ಕೂಡ ಬ್ಯಾನ್ ಮಾಡಿ ಆದೇಶ ಮಾಡಿದ್ರು, ಅದೇನಾಯ್ತು ಅನ್ನೋದನ್ನು ಹೇಳ್ತೇನೆ. ಹಾಗೆ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಬೈಲಾದಲ್ಲಿ ಕಾನೂನಿನಲ್ಲಿ ಏನಿದೆ, ಯಾವ ಕಾರಣಕ್ಕಾಗಿ ಬ್ಯಾನ್ ಮಾಡ್ಲಿಕ್ಕೆ ಬರೋದಿಲ್ಲ ಅದನ್ನೂ ಹೇಳ್ತೇನೆ.
ನೋಡಿ, ಒಂದು ಜಗ್ಗೇಶ್ ಅವ್ರ ಪ್ರಕರಣ. ಜಗ್ಗೇಶ್ ಅವ್ರ ಪ್ರಕರಣದಲ್ಲಿ ಅವ್ರನ್ನ ಬ್ಯಾನ್ ಮಾಡಿದಾಗ ಜಗ್ಗೇಶ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಹತ್ರ ಹೋಗಿದ್ರಂತೆ. ಆನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಚಲನಚಿತ್ರ ವಾಣಿಜ್ಯ ಮಂಡಳಿಯವ್ರನ್ನೆಲ್ಲರನ್ನೂ ಕೂಡ ಕರೆಸಿದ್ರಂತೆ ಮನೆಗೆ. ವಾಣಿಜ್ಯ ಮಂಡಳಿಯವರೆಲ್ಲ ರಾಜ್ಕುಮಾರ್ ಅವ್ರ ಮನೆಗೆ ಹೋದ್ರು. ಸದಾಶಿವನಗರದ ಮನೆಯಲ್ಲಿ ಕೂತು ರಾಜ್ಕುಮಾರ್ ಅವರು ಅವ್ರ ಜೊತೆ ಎಲ್ಲ ಮಾತನಾಡಿದ್ರು. ಮಾತನಾಡ್ಬಿಟ್ಟು ಹೇಳದ್ರಂತೆ, ನೋಡಿ, ಕಲಾವಿದರನ್ನೇ ಆಗಲಿ, ನಿರ್ಮಾಪಕರನ್ನೇ ಆಗಲಿ, ನಿರ್ದೇಶಕರನ್ನೇ ಆಗಲಿ, ಯಾರನ್ನು ಬ್ಯಾನ್ ಅಂತ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಬ್ಯಾನ್ ಅನ್ನುವಂಥ ಪದ ಸರಿಯಲ್ಲ, ಅದು ಬೇಡ ಬೇಡ, ಬ್ಯಾ ಬ್ಯಾನ್ ಅನ್ನೋದು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಸೊ ಬ್ಯಾನ್ನ ವಾಪಸ್ ತಗೊಂಡ್ರು. ಸೊ ಏನು ಜಗ್ಗೇಶ್ ಅವ್ರ ಮೇಲೆ ಬ್ಯಾನ್ ಅಂತ ಹೇರಿದ್ರು ಆ ಕಾಲಕ್ಕೆ. ಸಿ ಅವಾಗ ಒಂದು ಸಂಧಾನ ಸಮಿತಿ ಅಂತ ಇತ್ತು. ಮೊದಲು ಸಂಧಾನ ಸಮಿತಿಯಲ್ಲಿ ತೀರ್ಮಾನವನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೆ, ಇವಾಗಿಲ್ಲ ಅದು. ಆ ಸಂಧಾನ ಸಮಿತಿಯಲ್ಲೂ ತೀರ್ಮಾನ ಆಗಲಿಲ್ಲ ಅಂದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಬ್ಯಾನ್ ಅಂತೇಳಿ ಒಂದು ರೆಸಲ್ಯೂಷನ್ ತಗೊಂಡು ಪಾಸ್ ಮಾಡ್ತಾ ಇದ್ರು ಆಗ, ಆಗಿನ ಕಾಲದಲ್ಲಿ ನಾನು ಹೇಳ್ತೀನಿ. ಅದಾದ್ಮೇಲೆ ದುನಿಯಾ ವಿಜಯ್ ಅವ್ರದ್ದು ನಿಮಗೆ ಗೊತ್ತಿರ್ಬೋದು, ಚಂಡ ಅಂತ ಒಂದು ಸಿನಿಮಾ ಮಾಡಿದ್ರು. ಚಂಡ ಸಿನಿಮಾ ಹೆಸರು. ಸೊ ಆ ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಆದರೆ ಅವ್ರು ಅದ್ರ ಡಬ್ಬಿಂಗ್ ಮಾಡಿಕೊಡ್ಲಿಲ್ಲ. ಸೊ ಅದು ವಾಣಿಜ್ಯ ಮಂಡಳಿಗೆ ದೂರ ಹೋಯ್ತು. ಮಧ್ಯಾಹ್ನದ ಹೊತ್ತಿಗೆ ಸಭೆಯನ್ನು ನಡೆಸಿದಂಥ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ದುನಿಯಾ ವಿಜಯ್ ಮೇಲೆ ಬ್ಯಾನ್ ಅಂತ ಹೇಳಿ ರೆಸಲ್ಯೂಷನ್ ತಗೊಂಡ್ರು. ಬ್ಯಾನ್ ಮಾಡಿ ಆದೇಶವನ್ನು ಹೊರಡಿಸಿದ್ರು. ಆಗ ಈ ಪ್ರಕರಣದಲ್ಲಿ ಎಂಟರ್ ಆದವರು ರೆಬಲ್ ಸ್ಟಾರ್ ಅಂಬರೀಷ್ ಹಾಗೂ ಈಗ ಉಪಮುಖ್ಯಮಂತ್ರಿ ಆಗಿದಾರಲ್ಲ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ನಾಯಕ, ಅವ್ರು ಎಂಟರ್ ಆದ್ರು. ಅವ್ರು ಎಂಟರ್ ಆಗಿ ಇಲ್ಲ, ಯಾವುದೇ ಕಾರಣಕ್ಕೂ ಬ್ಯಾನ್ ಅನ್ನೋದೆಲ್ಲ ಮಾಡಬೇಡಿ, ಬ್ಯಾನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮೇಲೆ ಒತ್ತಡ ತಂದು, ಪೊಲಿಟಿಕಲ್ ಪ್ರೆಷರ್ ತಂದು ಬ್ಯಾನ್ನ ಲಿಫ್ಟ್ ಮಾಡಿದ್ರು. ಮಧ್ಯಾಹ್ನದ ಹೊತ್ತಿಗೆ ಬ್ಯಾನ್ ಆಯಿತು, ಸಂಜೆ ಹೊತ್ತಿಗೆ ಬ್ಯಾನ್ನ ಲಿಫ್ಟ್ ಮಾಡಿದ್ರು, ವಾಪಸ್ ತಗೊಂಡ್ಬಿಟ್ರು. ಈ ಎರಡು ಪ್ರಕರಣಗಳು ಬ್ಯಾನ್ ಅಂತ ಆಗಿತ್ತು. ಆದ್ರೆ ಅದಾದ ನಂತರ ಏನಾಯ್ತು, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಬೈಲಾದಲ್ಲಿ ಬ್ಯಾನ್ ಅನ್ನುವಂಥ ಪದವನ್ನೇ ಉಳಿಸಿಲ್ಲ. ಬ್ಯಾನ್ ಅನ್ನೋ ಪದವೇ ಇಲ್ಲ ಈಗ, ನಂಬರ್ ಒನ್. ನಂಬರ್ ಟು, ಈಗಂತೂ ಈ ಅವರೆಲ್ಲ ಮಾತನಾಡ್ತಿರುವಂಥ ರೀತಿ ಮತ್ತೊಂದೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ಬ್ಯಾನ್ ಮಾಡುವಂಥ ಯಾವುದೇ ಉದ್ದೇಶ ಅವರಿಗಿಲ್ಲ. ರಾಕ್ಲೈನ್ ವೆಂಕಟೇಶ್ ಅವರು ಮಾತನಾಡಿ ಏನಂತ ಹೇಳಿದ್ದಾರೆ ನೋಡಿ, ಬ್ಯಾನ್ ಅನ್ನೋದೆಲ್ಲ ಮಾಡುವಂಥ ಪದ್ಧತಿ ಇಲ್ವೇ ಇಲ್ಲ. ಹಿಂದೆ ಜಗ್ಗೇಶ್ ಅವ್ರನ್ನ ಬ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಬ್ಯಾನ್ ಅನ್ನೋದೆಲ್ಲ ಬಳಸಬೇಡಿ ಅಂತ ಹೇಳಿದ್ರು. ಹೀಗಾಗಿ ಬ್ಯಾನ್ ಅಂತ ಅನ್ನೋದನ್ನ ನಾವು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಅದಾದ ಮೇಲೆ ಜಗ್ಗೇಶ್ ಅವ್ರ ಪ್ರಕರಣ ಆದ ನಂತರ ದುನಿಯಾ ವಿಜಯ್ ಅವ್ರನ್ನ ವಿಜಯ್ ಅವ್ರನ್ನ ದುನಿಯಾ ವಿಜಯ್ ಅವ್ರನ್ನ ಒಮ್ಮೆ ಬ್ಯಾನ್ ಮಾಡಿದ್ರು. ಸಂಜೆ ಅಷ್ಟೊತ್ತಿಗೆ ವಾಪಸ್ಸು ತಗೊಂಡಿದ್ರು. ಸೊ ರಾಜ್ಕುಮಾರ್ ಅವ್ರು ಹೇಳಿದ ನಂತರ ಬ್ಯಾನ್ ಆಗೇ ಇಲ್ಲ ಅಂತ ಏನಿಲ್ಲ, ಬ್ಯಾನ್ ಆಗಿದೆ. ಆದ್ರೆ ಈಗ ಬ್ಯಾನ್ ಅನ್ನೋದಿಲ್ಲ. ಹಾಗಾದ್ರೆ ಏನಿದೆ ನಿಮ್ಗೆ ಹೇಳ್ತೀನಿ, ಈಗ ಇನ್ನೊಂದು ವಿಷಯ ಹೇಳ್ತೀನಿ, ಇದು ಭಾರಿ ಮಜಾ ಇದೆ, ಒಂದು ಕಾಮಿಡಿ ಅಂತ ಅನ್ಸ್ಬಿಡ್ತು ನನಗಂತೂ ಇದನ್ನ ಕೇಳಿದಾಗ. ಸಸ್ಪೆನ್ಷನ್ ಅಂತ ಇದೆಯಂತೆ. ಇದೆಲ್ಲ ಮಜಾ, ಮಜಾ ಮುಂದೆ ಇದೆ. ಸಸ್ಪೆನ್ಷನ್ ಅಂತ ಇದೆ, ಅಮಾನತ್ತು ಮಾಡೋದು ಅಂತ ಇದೆ, ಬ್ಯಾನ್ ಮಾಡೋದು ಅಂತ ಇಲ್ಲ, ಅಮಾನತ್ತು ಮಾಡೋದು ಅಂತ ಇದೆ, ಅಂದ್ರೆ ಸಸ್ಪೆಂಡ್ ಮಾಡೋದು ಅಂತ ಇದೆ.
ಏನು ಸಸ್ಪೆಂಡು ಅದನ್ನು ಕೇಳಿ. ಸಸ್ಪೆನ್ಷನ್ ಏನು ಚಲನಚಿತ್ರರಂಗದಿಂದ ಸಸ್ಪೆಂಡ್ ಮಾಡೋದಲ್ಲ, ನಟನೆ ಮಾಡದಂತೆ ಸಸ್ಪೆಂಡ್ ಮಾಡೋದಲ್ಲ, ಅವ್ರು ಚಲನಚಿತ್ರರಂಗದಲ್ಲಿ ತೊಡಗಿಸಿಕೊಳ್ಳದ ಹಾಗೆ ಸಸ್ಪೆಂಡ್ ಮಾಡೋದಲ್ಲ. ವಾಣಿಜ್ಯ ಮಂಡಳಿ ಸದಸ್ಯತ್ವ ಇರುತ್ತಲ್ಲ, ಮೆಂಬರ್ಶಿಪ್, ಆ ಮೆಂಬರ್ಶಿಪ್ನ ಸಸ್ಪೆಂಡ್ ಮಾಡೋದಂತೆ. ನೀವು ಯೋಚನೆ ಮಾಡಿ, ಆ ಮೆಂಬರ್ಶಿಪ್ನ ಸಸ್ಪೆನ್ಷನ್ ಇಡ್ತಾರೆ. ಏನಾಗಬೇಕಿದೆ ಮಾಡ್ಕೊಳ್ಳಿ ಅಂತಾರೆ. ಅವರಿಗೆ ಆ ಮೆಂಬರ್ಶಿಪ್ ಕಟ್ಕೊಂಡು ಏನು ಬೇಕಾ ಆಗ್ಬೇಕಾಗಿದೆ ಅವರಿಗೆ? ಆಕ್ಟಿಂಗ್ ಮಾಡ್ಕೊಂಡು ಹೋಗ್ತೀನಿ ನಾನು, ಮೆಂಬರ್ಶಿಪ್ ಇದ್ರೇನು ಇಲ್ಲದೆ ಇದ್ರೇನು, ನಂದೇ ಪ್ರೊಡಕ್ಷನ್ ಇದೆ, ನಾನೇ ಆ್ಯಕ್ಟರು, ನನ್ನ ಬ್ರದರೇ ಡೈರೆಕ್ಟ್ರು, ಮಾಡ್ತೀವಪ್ಪ ಸಿನಿಮಾ ಅನ್ಕೊಂಡು ಹೊರಟ್ಬಿಟ್ರೆ ಈ ಸಸ್ಪೆನ್ಷನ್ ತಗೊಂಡು ಏನು ಮಾಡೋಕ್ಕಾಗುತ್ತೆ? ನಂಗೆ ಕಾಮಿಡಿ ಅನ್ಸ್ಬಿಡ್ತು ಮೆಂಬರ್ಶಿಪ್ನ ಸಸ್ಪೆನ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದಾಗ. ಸಿ, ಅದೇ ಕಾರಣಕ್ಕೆ ಹೇಳಿದೆ, ಇವರು ಬ್ಯಾನ್ ಮಾಡೋದಿಲ್ಲ, ಬ್ಯಾನ್ ಮಾಡುವ ಉದ್ದೇಶವೂ ಅವರಿಗಿಲ್ಲ, ಬ್ಯಾನ್ ಮಾಡುವಂಥ ಗಟ್ಟಿತನವೂ ಅಲ್ಲಿ ಕಾಣಿಸ್ತಾ ಇಲ್ಲ, ಬ್ಯಾನ್ ಅನ್ನುವಂಥ ಪದವನ್ನೇ ಉಳಿಸ್ಕೊಂಡಿಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ ದರ್ಶನ್ ಬ್ಯಾನ್ ಆಗಲ್ಲ. ಒಂದ್ ವೇಳೆ ಕನ್ವಿಕ್ಟ್ ಆದ್ರೂ ಆಗಲ್ಲ ಅಂತ ಹೇಳಿದ್ರಲ್ಲ, ಎಸ್, ಅವ್ರ ಹತ್ರ ಬ್ಯಾನ್ ಅನ್ನೋದಿಲ್ಲ. ಕನ್ವಿಕ್ಟ್ ಆಗಿ ಜೈಲಿಗೆ ಹೋದ್ಮೇಲೆ ಎಲ್ಲಿ ಬ್ಯಾನ್ ಯಾಕೆ ಬೇಕು? ಅವ್ರು ಜೈಲಲ್ಲಿ ಇರ್ತಾರಲ್ಲ, ಬಂದು ಆಕ್ಟಿಂಗ್ ಮಾಡ್ಲಿಕ್ಕೆ ಹ್ಯಾಕ್ ಸಾಧ್ಯ? ಯೋಚನೆ ಮಾಡಿ ನೀವು. ಈಗ ಆ ವ್ಯಕ್ತಿಯೇ ಇಲ್ಲ, ಜೈಲಲ್ಲಿದ್ದಾರೆ ಅಂದಾಗ ಇವರ ಬ್ಯಾನ್ ತಗೊಂಡೇನೋ ಆಗ್ಬೇಕಾಗಿದೆ. ಆ ವ್ಯಕ್ತಿಯೇ ಇಲ್ಲ ಅಂದಾಗ ಇವ್ರು ಬ್ಯಾನ್ ಮಾಡಿದ್ರೇನು ಮಾಡದೇ ಇದ್ರೇನು? ಸೊ ಈ ರೀತಿ ಆಗುತ್ತೆ. ಅದೇ ಹಿನ್ನೆಲೆಯಲ್ಲಿ ನಾನು ನಿಮಗೆ ಕಡ್ಡಿ ತುಂಡು ಮಾಡದಷ್ಟು ಸ್ಪಷ್ಟವಾಗಿ ಹೇಳದೆ, ಬ್ಯಾನ್ ಅನ್ನೋದಂತೂ ಇಲ್ಲ. ಇವರು ಬ್ಯಾನ್ ಮಾಡುವಂತ ಉದ್ದೇಶವೂ ಕಾಣಿಸ್ತಾ ಇಲ್ಲ. ಅವ್ರು ಮಾತನಾಡೋದೆಲ್ಲ ನೋಡ್ತಾ ಇದ್ರೆ, ಬಳಸ್ತಿರುವಂಥ ಪದಗಳನ್ನೆಲ್ಲ ನೋಡಿದ್ರೆ ಅವ್ರ ಬಗ್ಗೆ ನಂಗೆ ಗೌರವ ಇದೆ ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ಮೇರು ನಟ ಅಂತ ಹೇಳ್ತಾರೆ, ಆಮೇಲೆ ವಾಪಸ್ ತಗೋತಾರೆ. ಮತ್ತೊಬ್ರು ಇಲ್ಲ ರಾಜ್ಕುಮಾರ್ ಅವ್ರು ಹೇಳಿದ್ರು ಬ್ಯಾನ್ ಅನ್ನೋದನ್ನು ಬಳಸಬೇಡಿ ಅಂತ, ಹೀಗಾಗಿ ನಾವು ಬ್ಯಾನ್ ಮಾಡಲ್ಲ ಅಂತಾರೆ. ಅದಾದ್ಮೇಲೆ ದುನಿಯಾ ವಿಜಯ್ ಅವ್ರನ್ನ ಬ್ಯಾನ್ ಮಾಡಿದ್ದು ವಾಪಸ್ ತಗೊಂಡಿದ್ದು ಮರ್ತೇ ಬಿಡ್ತಾರೆ. ಅಲ್ಲಿಗೆ ಇವರ ಉದ್ದೇಶ ಶುದ್ಧಿಯ ವಿಚಾರ ಇಲ್ಲಿ ಮುನ್ನೆಲೆಗೆ ಬರುತ್ತೆ. ಇಂತಹ ಗುರುತರ ಆಪಾದನೆ ಆದ ನಂತರವೂ ಕೂಡ ಬ್ಯಾನ್ ಮಾಡುವ ಉದ್ದೇಶ ಮಾತ್ರ ಇವರಿಗಿಲ್ಲ, ಪ್ರಾಕ್ಟಿಕಲಿ ಅದನ್ನು ಮಾಡೋದು ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ನಿಮ್ಮೆಲ್ಲರ ಒತ್ತಾಯ ಇದ್ದೇ ಇದೆ ಅಲ್ವಾ? ದರ್ಶನ್ ಅವ್ರನ್ನ ಬ್ಯಾನ್ ಮಾಡಬೇಕು ಅನ್ನೋದು ನೀವು ಒತ್ತಾಯ ಇದೆಯಾ ಇಲ್ವಾ? ನೀವು ಅದನ್ನು ಕಮೆಂಟ್ ಮೂಲಕ ಹೇಳಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿಲ್ಲ ಅಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಈಗಲೇ ಫಾಲೋ ಮಾಡಿ. ಧನ್ಯವಾದ.